ಚಾಮರಾಜನಗರದಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ಮಳೆಯ ಸಿಂಚನವಾಗಿದೆ. ಚಾಮರಾಜನಗರ ಸುತ್ತಮುತ್ತ ಭಾರಿ ಮಳೆಯ ಪರಿಣಾಮ ಅತಿ ಹೆಚ್ಚು ಮಳೆಯಾಗಿರೋದನ್ನು ನೋಡ್ಬೋದು. ಚಾಮರಾಜನಗರ ಜಿಲ್ಲೆಯ ನಾನಾ ಕಡೆಯಲ್ಲಿ ಭರ್ಜರಿ ಮಳೆಯಾಗಿದೆ. ವರುಣನ ಅಬ್ಬರಕ್ಕೆ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಇನ್ನು ಚಿಕ್ಕಹೊಳೆ, ಬಿಸಿಲವಾಡಿಯಲ್ಲಿ ಕಾಲುವೆ ಎಲ್ಲ ನದಿಯ ರೀತಿ ಗೋಚರ ಆಗ್ತಾ ಇದೆ. ಅತಿ ಹೆಚ್ಚು ಮಳೆಯ ಪರಿಣಾಮ ನೋಡಿ ಎಷ್ಟರ ಮಟ್ಟಿಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಿದ್ದಾವೆ ಅನ್ನೋದನ್ನು ನೋಡ್ಬೋದು. ನೋಡಿ, ಚಾಮರಾಜನಗರ ತಾಲೂಕಿನ ವೆಂಕಟಯ್ಯರ ಛತ್ರ VC Hosur ಗ್ರಾಮದ ಸುತ್ತಮುತ್ತ ಮಳೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಂದಿದೆ. ಇನ್ನು ಬಿಸಿಲುವಾಡಿ ಗ್ರಾಮ, ಹೊಸೂರು, ಚಿಕ್ಕಹೊಳೆ ಈ ಗ್ರಾಮಗಳಲ್ಲಿ ಒಂದು ರೀತಿ ಹೊಳೆಗಳು, ಕಾಲುವೆಗಳೆಲ್ಲ ನದಿ ಥರ ಗೋಚರ ಆಗ್ತಾ ಇತ್ತು. ಚನ್ನಪ್ಪನಪುರ ಅಮಚವಾಡಿ ಸಂಪರ್ಕ ರಸ್ತೆಯಲ್ಲಿರುವಂತಹ ಹೆಬ್ಬಾಳ ಶನೇಶ್ವರ ದೇವಸ್ಥಾನದ ಬಳಿ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ಚಾಮರಾಜನಗರ ಅಂದಾಗ ಅತಿ ಹೆಚ್ಚು ಕಾಡು ಪ್ರದೇಶವನ್ನು ಹೊಂದಿದೆ. ಅತಿ ಹೆಚ್ಚು ಬಿಸಿಲನ್ನು ಕೂಡ ನೋಡಬಹುದು. ಈಗ ಅತಿ ಹೆಚ್ಚು ಮಳೆ ಕೂಡ ಆಗಿದೆ. ಒಂದು ರೀತಿ ಹಳ್ಳ ಕೊಳ್ಳ ಕಾಲುವೆಗಳೆಲ್ಲ ನದಿಯ ರೀತಿ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.